ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಹುಡುಗಿಯರ ಹಿಂದೆ ಹುಡುಗರು ಲವ್ ಲವ್ ಅಂತ ಬರಲು ಕಾರಣ ಅವರಲ್ಲಿ ಇರುವ ಈ ಅಂಶಗಳೇ ಕಾರಣ. ಸ್ಕೂಲಲ್ಲಿ ಲವ್, ಟ್ಯೂಷನ್ನಲ್ಲಿ ಲವ್, ಹೈಸ್ಕೂಲ್ನಲ್ಲಿ ಲವ್, ಅಷ್ಟೇ ಯಾಕೆ ಕಾಲೇಜಿನಲ್ಲಿ ಕೂಡ ಲವ್. ಲವ್ ಮಾಡಲು ವಯಸ್ಸಿನ ಅಂತರ ಇರುವುದಿಲ್ಲ. ಆದರೆ ಲವ್ ಮಾಡಲು ಅಂತರದಿಂದಲೇ ಹುಟ್ಟುತ್ತದೆ ಅನ್ನುವುದು ನಾವು ಮರೆಯಬಾರದು. ವಿಷಯಕ್ಕೆ ಬಂದರೆ ಈ ಪ್ರೀತಿ ಪ್ರೇಮಕ್ಕೆ ಅಧಿಪತಿ ಯಾರು ಅಂತ ನೋಡುವುದಾದರೆ ಈ ಪ್ರೀತಿ ಪ್ರೇಮಕ್ಕೆ ಅಧಿಪತಿ ಗ್ರಹ ರಾಹು ಗ್ರಹ. ಹೌದು, ರಾಹು ಕೇತು ಅನ್ನುವ ಹೆಸರು ಕೇಳಿದರೆ ಸಾಕು ಅವು ಆಡ್ತಾರೆ ಜನರು. ಅಂದ ಮೇಲೆ ಪ್ರೀತಿಗೆ ರಾಹು ಕಾರಣನ ಅಂದರೆ ಹೌದು, ಪ್ರೀತಿ ಪ್ರೇಮ ಒಬ್ಬರಲ್ಲೂ ಇದ್ದೇ ಇರುತ್ತದೆ. ಈ 9 ನವಗ್ರಹ ಅಂಶ ಇದ್ದೇ ಇರುತ್ತದೆ. ಯಾರಿಗೆ ರಾಹುವಿನ ಅಂಶ 70% ಅತಿಯಾಗಿ ಇರುತ್ತದೆಯೋ ಅವರು ಹುಡುಗಿಯರ ಹಿಂದೆ ಹೋಗ್ತಾರೆ. ಅಥವಾ ಯಾರಿಗೆ ಕೇತುವಿನ ಅಂಶ 70% ಇರುತ್ತದೆಯೋ ಆ ಹುಡುಗಿ ಹುಡುಗನ ಹಿಂದೆ ಹೋಗಿ ಲವ್ ಅಂತ ಹಿಂದೆ ಬೀಳ್ತಾರೆ. ಲವ್ ಮಾಡುವವರು ಲವ್ ಮ್ಯಾರೇಜ್ ಆಗಲೇಬೇಕು ಅಂತ ಏನೂ ಇರುವುದಿಲ್ಲ. ಆದರೆ ಯಾರಿಗೆ ರಾಹುವಿನ 95% ಪಾಸಿಟಿವ್ ಅಂಶ ಇರುತ್ತದೆಯೋ ಅವರು ಲವ್ ಮ್ಯಾರೇಜ್ ಆಗ್ತಾರೆ. ಅದರಲ್ಲಿ 30% ಜನರು ಕೊನೆ ಉಸಿರು ಇರುವವರೆಗೂ ಜೊತೆಗೆ ಇರ್ತಾರೆ. ಇನ್ನು ಕೆಲವರು 6 ತಿಂಗಳಿಂದ ವರ್ಷದಲ್ಲಿ ವಿಚ್ಛೇದನ ತೆಗೆದುಕೊಂಡು ನೋವು, ಕಷ್ಟ, ಹಿಂಸೆ ಅನುಭವಿಸ್ತಾರೆ. ಇದು ಸಹಜ. ಮದುವೆ ಆಗುವವರೆಗೂ ರಾಹುವಿನ ಅಂಶ ಇರುವುದಿಲ್ಲ ಅಂತ ಇಲ್ಲ. ಕೆಲವರು ತೋರಿಸಿಕೊಳ್ತಾರೆ, ಇನ್ನು ಕೆಲವರು ತೋರಿಸಿಕೊಳ್ಳುವುದಿಲ್ಲ. ಯಾಕೆಂದರೆ ರಾಹುವಿಗೆ ಬುಧನ ಶಾಪ ಇರುತ್ತದೆ. ಅಕಸ್ಮಾತ್ ಇವರು ಅತಿಯಾಗಿ ಯಾರಿಗಾದರೂ ಪ್ರೀತಿಸಿದರೆ ಬುಧನ ಶಾಪದಿಂದ ನರಕ್ಕೆ ಸಂಬಂಧಪಟ್ಟ ಸಮಸ್ಯೆ ಬರುತ್ತದೆ. ಅದಕ್ಕೆ ತಿಳಿದು ನಡೆದರೆ ಪ್ರೀತಿಯಿಂದ ಇರುವುದು. ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.